shankaracharya ರು ಒಟ್ಟು ಹಿಂದೂ ಫಿಲಾಸಫಿನ ರಿವೈವ್ ಮಾಡಿದವರು, ಹಿಂದೂಯಿಸಮ್ ರಿವೈವ್ ಮಾಡಿದವರು. ಅವರನ್ನ ಎಲ್ಲರೂ ಕೂಡ ನೆನೆಸ್ಕೊಳ್ಳುವಂಥ ದಿನ. ಬಹಳ ಸಂತೋಷವಾಗ್ತಾ ಇದೆ ಸರ್ಕಾರ ಈ ಕಾರ್ಯಕ್ರಮ ಹಮ್ಮಿಕೊಂಡಿರೋದು. ಈ ಕಾರ್ಯಕ್ರಮ ಯಶಸ್ವಿ ಆಗಲಿ ಅಂತ ನಾವು ಎಲ್ಲರೂ ಕೇಳ್ಕೊಳ್ತಾ ಇದ್ದೀವಿ. ಶಂಕರ ಜಯಂತಿ ಕಾರ್ಯಕ್ರಮನ ಸರ್ಕಾರದವರು ಇವತ್ತು ಆಯೋಜಿಸಿದ್ದಾರೆ. ರವೀಂದ್ರ ಕಲಾಕ್ಷೇತ್ರದಲ್ಲಿ ಈ ಕಾರ್ಯಕ್ರಮ ನಡೀತಾ ಇದೆ. ಬಹಳ ಸಂತೋಷವಾಗ್ತಾ ಇದೆ ಸರ್ಕಾರ ಈ ಕಾರ್ಯಕ್ರಮ ಹಮ್ಮಿಕೊಂಡಿರೋದು. ಈ ಕಾರ್ಯಕ್ರಮ ಯಶಸ್ವಿ ಆಗಲಿ ಅಂತ ನಾವು ಎಲ್ಲರೂ ಕೇಳ್ಕೊಳ್ತಾ ಇದ್ದೀವಿ.
ಏನಾದ್ರು ಬೇಡಿಕೆ ಇಟ್ಟಿದ್ದೀರಾ ಸರ್ ಇವತ್ತು?
ಏನು ಬೇಡಿಕೆ ಬೇಡಿಕೆ ಎಲ್ಲ ಏನೂ ಇಲ್ಲ.
ಸಿಎಂಗಳಿಗೆ ಏನು ಬೇಡಿಕೆ ಏನಾದ್ರು
ಕಾರ್ಯಕ್ರಮ ಯಶಸ್ವಿ ಆಗಬೇಕು. ಶಂಕರ ಜಯಂತಿ ಎಲ್ಲರೂ ಆಚರಿಸ್ತಾ ಇದ್ದಾರೆ. ಬೆಳಗಿಂದ ಎಲ್ಲ ಕಡೆ ಶಂಕರ ಜಯಂತಿ ಆಗ್ತಾ ಇದೆ, ಎಲ್ಲ ಜಿಲ್ಲೆಗಳಲ್ಲೂ ಆಗ್ತಾ ಇದೆ. ಹಾಗಾಗಿ ಬೆಂಗಳೂರು ನಗರದಲ್ಲೂ ಇವತ್ತು ಸಾಯಂಕಾಲ ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ. ಬಹಳ ಸಂತೋಷ ಮತ್ತು ಇದು ಸರ್ಕಾರಕ್ಕೆ ನಾವು ಅಭಿನಂದನೆ ತಿಳಿಸ್ಲಿಕ್ಕೆ ಇಷ್ಟಪಡ್ತೇವೆ.
ಸರ್, shankaracharya ರ ಬಗ್ಗೆ ಹೇಳೋದಾದ್ರೆ ಒಂದು ನಿಮಿಷದಲ್ಲಿ ಏನಾದ್ರು ಒಂದು ಮೆಸೇಜ್ ಕೊಡೋದಾದ್ರೆ ಸಾರ್ವಜನಿಕರಿಗೆ.
shankaracharya ರು ಒಟ್ಟು ಹಿಂದೂ ಫಿಲಾಸಫಿನ ರಿವೈವ್ ಮಾಡಿದವರು, ಹಿಂದೂಯಿಸಮ್ ರಿವೈವ್ ಮಾಡಿದವರು. ಅವರನ್ನು ಎಲ್ಲರೂ ಕೂಡ ನೆನೆಸ್ಕೊಳ್ಳೋವಂಥ ದಿನ, ನಮ್ಮ ಸಮಾಜ ಇವತ್ತು ನೆನೆಸ್ಕೊಳ್ಳೋವಂಥ ದಿನ. ಅದರಲ್ಲೂ ವಿಶೇಷವಾಗಿ ಬ್ರಾಹ್ಮಣರು ಇದನ್ನು ಆಚರಿಸೋದು ಭಾಳ ಇದು. ಅದರ ಜೊತೆ ಜೊತೆಯಲ್ಲಿ ಇವತ್ತು ರಾಮಾನುಜರ ಜಯಂತಿ ಕೂಡ ಇದೆ. shankaracharya ರ ಜಯ ಜಯಂತಿ ಜೊತೆಗೆ ರಾಮಾನುಜರ ಜಯಂತಿ ಕೂಡ ಇದೆ. ಹಾಗಾಗಿ ಇಬ್ಬರು ಆಚಾರ್ಯರನ್ನು ನಾವು ನೆನೆಸ್ಕೊಳ್ಬೇಕು. ಸರ್ ಸ shankaracharya ರು ಒಟ್ಟು ಹಿಂದೂ ಸಮಾಜಕ್ಕೆ ಅವರು ಗುರುಗಳು.
shankaracharya ಎಲ್ಲ ಜನಾಂಗಕ್ಕೂ.
ಹಾಗಾಗಿ ಅವರ ಕೊಟ್ಟಿರುವಂಥ ಫಿಲಾಸಫಿ ಏನಿದೆ ಒಟ್ಟು ಹಿಂದೂ ಸಮಾಜ ಒಪ್ಕೊಂಡಿದೆ. ನಾವು ಕೂಡ ಎಲ್ಲ ಆಚರಣೆ ಮಾಡಲಿಕ್ಕೆ ಭಾಳ ಸಂತೋಷವಾಗ್ತಾ ಇದೆ.